ಈ ವರ್ಷವೂ ಕೂಡ ಶ್ರೀರಂಗಪಟ್ಟಣದ ಒಂದು ದಸರಾ ಅಂಬಾರಿ ಆಗಿ ಈಗ ಸೆಲೆಕ್ಟ್ ಆಗಿರುವಂತದ್ದು ನಮ್ಮ ಮಹೇಂದ್ರ ಆನೆ. ಮಹೇಂದ್ರ ಆನೆ ಈ ವರ್ಷವೂ ಕೂಡ ನಾಡ ದೇವತೆ. ಸುಮಾರು 400 ಕೆಜಿ ಇರುವಂತಹ ಮರದ ಅಂಬಾರಿಯನ್ನ ಹೊತ್ತು ಸಾಗುತ್ತಾನೆ. ಸೊ ತುಂಬಾ ಎಕ್ಸ್ಪೆಕ್ಟೇಷನ್ ಮಹೇಂದ್ರನ ಮೇಲಿದೆ. ಹ್ಯಾಟ್ರಿಕ್ ಅಂತಾನೆ ಹೇಳ್ಬೋದು. ಸತತವಾಗಿ 2 ವರ್ಷ ಮಹೇಂದ್ರ ಅಂಬಾರಿಯನ್ನು ಹೊತ್ತಿದ್ದ. ಈ ಬಾರಿಯೂ ಕೂಡ ಶ್ರೀರಂಗಪಟ್ಟಣ ದಸರಾದಲ್ಲಿ ಭಾಗಿಯಾಗ್ತಾನೆ. ಈ ವರ್ಷ ಅಕ್ಟೋಬರ್ 4ನೇ ತಾರೀಕು ಶ್ರೀರಂಗಪಟ್ಟಣದಲ್ಲಿ ದಸರಾ ಇರೋದು. ಸೊ ಇಲ್ಲಿ ಆ ಮಹೇಂದ್ರ ಆನೆನ ಕರ್ಕೊಂಡು ಹೋಗ್ತಾರೆ, ಎರಡು ಹೆಣ್ಣಾನೆನ ಕರ್ಕೊಂಡು ಹೋಗ್ತಾರೆ. 400 ಕೆಜಿ ಇರುವಂತಹ ತೂಕದ ಅದ್ಭುತ ಅಂಬಾರಿಯನ್ನ, ಆ ನಾಡದೇವತೆಯನ್ನ ಹೊತ್ತು ಸಾಗುತ್ತಾನೆ ಮಹೇಂದ್ರ ಆನೆ. ಮಹೇಂದ್ರ ಆನೆಗೆ ವಿಶ್ ಮಾಡೋದನ್ನ ಮರಿಬೇಡಿ. ಈಗಾಗಲೇ ತುಂಬಾ ಚೆನ್ನಾಗಿ ಟ್ರೈನಿಂಗ್ ಅನ್ನು ಸಹ ಮಹೇಂದ್ರ ಆನೆಗೆ ಕೊಡ್ತಾ ಇದ್ದಾರೆ. ಈಗಾಗಲೇ ಇಲ್ಲಿ ಒಂದು ತಾಲೀಮ್ ಅಂದ್ರೆ ಮೈಸೂರಿನಲ್ಲಿ ತಾಲೀಮ್ ನಡೀತಾ ಇದೆ. ಮರಳು ಮೂಟೆ ಟ್ರೈನಿಂಗ್ ಅನ್ನ ಕೊಡ್ತಿದ್ದಾರೆ. ನೆಕ್ಸ್ಟ್ ಮರದ ಅಂಬಾರಿ ಟ್ರೈನಿಂಗ್ ಅನ್ನು ಸಹ ಕೊಡ್ತಾರೆ. ತುಂಬಾ ಚೆನ್ನಾಗಿ ಮಹೇಂದ್ರ ಖಂಡಿತವಾಗಿ ಒಂದು ಫಂಕ್ಷನ್ ಅಲ್ಲಿ ಭಾಗಿಯಾಗೋದು ಗ್ಯಾರಂಟಿ. ಮಹೇಂದ್ರನಿಗೆ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇದೆ ಈಗಾಗಲೇ ದಸರಾದಲ್ಲಿ ಭಾಗಿಯಾಗಿ. ಅದೇ ರೀತಿ ಈ ವರ್ಷವೂ ಕೂಡ ತುಂಬಾ ಚೆನ್ನಾಗಿ ನಿಭಾಯಿಸ್ತಾನೆ ಮಹೇಂದ್ರ ಅಂತ ಪ್ರತಿಯೊಬ್ಬರ ಒಂದು ನಂಬಿಕೆ ಮತ್ತೆ ಭರವಸೆ. ಅದೇ ರೀತಿ ಟ್ರೈನಿಂಗ್ ಕೂಡ ತುಂಬಾ ಚೆನ್ನಾಗಿ ತಗೊಳ್ತಾ ಇದ್ದಾನೆ. ಸೊ ಈಗಾಗಲೇ 14 ಆನೆಗಳ ಪ್ರತಿದಿನದ ವಾಕನ ಪ್ರತಿಯೊಬ್ರು ಕೂಡ ನೋಡ್ತಾನೆ ಇರ್ತಾರೆ, ಕಣ್ತುಂಬಿಕೊಳ್ತಿರ್ತಾರೆ. ಬೆಳಗ್ಗೆ ಮತ್ತೆ ಸಂಜೆ ಪ್ರತಿ ದಿನಾಲೂ ಕೂಡ ಮಿಸ್ ಮಾಡದೆ ತಾಲೀಮ್ ಕೂಡ ನಡೀತಾ ಇರುತ್ತೆ. ಮತ್ತೆ ಮೈಸೂರು ಅರಮನೆ ಒಳಗಡೆನೂ ಕೂಡ ಒಂದು ತಾಲೀಮನ್ನ ಕೂಡ ಮಾಡ್ತಾ ಇರ್ತಾರೆ. ಅಂದ್ರೆ ಆನೆಗಳನ್ನ ಪಕ್ಕ ನಿಲ್ಸುವುದು ಮತ್ತೆ ಒಟ್ಟಿಗೆ ಟ್ರೈನಿಂಗ್ ಅನ್ನ ಕೊಡುವುದು, ನಡೆಸ್ಕೊಂಡು ಹೋಗುವುದು, ಸೊ ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಮಹೇಂದ್ರ ಆಗಿರ್ಬೋದು, ಬೇರೆ ಬೇರೆ ಆನೆಗಳಿಗೂ ಕೂಡ ಕೊಡ್ತಿದ್ದಾರೆ. ಗೋಪಿ ಆನೆ ಆಗಿರ್ಬೋದು, ಧನಂಜಯ, ನಂತರದಲ್ಲಿ ಭೀಮ ಆನೆಗೂ ಕೂಡ ಮರಳು ಮೂಟೆ ಟ್ರೈನಿಂಗ್ ಕೊಡ್ತಾರೆ. ಅಭಿಮನ್ಯು ಉತ್ತರಾಧಿಕಾರಿ ಅಂತ ಹೇಳುವಂತ ಮಹೇಂದ್ರನಿಗೆ ಒಳ್ಳೇದಾಗ್ಬೇಕು, ಒಳ್ಳೇದಾಗೆ ಆಗುತ್ತೆ.